ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರ ಅನ್ಕೋತೀನಿ. ನಾವು ಕೂಡ ಹೊಸ ಮಂದಿ ಆರಾಮದೇವ್ ನೋಡ್ರಿ ಫ್ರೆಂಡ್ಸ. ನೀವೆಲ್ಲರೂ ಕೂಡ ಆರಾಮದಿರ ಅಂತ ತಿಳ್ಕೊತೀನಿ ರೀ. ಸಿಂಪಲ್ ಆಗಿ ಚಕೋಲಿ ಯಾವ ರೀತಿ ಅಂತ ತಿಳ್ಕೆಸಿಂದು ನೋಡ್ಕೊಂಬರಂಬರ್ರಿ ನೋಡ್ರಿ. ಇದು ಬೆಲ್ಲ ಇಲಾಚಿ ಎರಡೂ ಕೂಡ ಕರಗಿಸಾಕತ್ತೆ ನೋಡ್ರಿ. ಇದು ಬೆಲ್ಲ ನೀರು ಅಷ್ಟೇ. ಇಲಾಚಿ ಹಾಕಿಬಿಟ್ಟು ಆ ಕಡೆ ಕುದಿಯಾಕಿಟ್ಟು ಈ ಕಡೆ ಹಿಟ್ಟು ನಾದ್ಕೋತಾ ಇದ್ದೀನಿ ನೋಡ್ರಿ. ಹಿಟ್ಟು ನಾದ್ಕೊಂಡು ಇಟ್ಕೊಂಡೀನಿ ರೀ. ಗೋಧಿ ಹಿಟ್ಟು ಸ್ವಲ್ಪ ಇತ್ತಲ್ರಿ, ಹಾಗಾಗಿ ಸ್ವಲ್ಪ ನಮ್ಮ ಮಕ್ಕಳಿಗೋಸ್ಕರ ಚಕೋಲಿ ಮಾಡ್ತಾ ಇದ್ದೀನಿ ನೋಡ್ರಿ. ಮೂರು ಉಂಡೆ ಅಷ್ಟೇ ಆಗ್ಯದ್ರಿ ಅದು. ಚಪಾತಿ ಹಿಟ್ಟು ಕಮ್ಮಿನೇ ಐತ್ರಿ, ಎಲ್ಲ ಹಿಟ್ಟು ಖಾಲಿಯಾಗಿ ಬಿಟ್ಟಿತ್ತು ರೀ. ಮತ್ತೆ ತರಬೇಕು ರೀ. ಅದಕ್ಕೆ ಸ್ವಲ್ಪ ಇತ್ತಲ್ರಿ, ಅದಕ್ಕೆ ಚಕೋಲಿ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಅವಕ್ಕೆ ಚಂದ ತಳ್ಳಗೆ ಚಂದ ಲಟಾಸ್ಕೋಬೇಕ್ರಿ. ಅವಕ್ಕೆ ಹಿಟ್ಟು ಹಚ್ಕೆಸಿಂದು ಲಟಸ್ಕೋತಾ ಇದ್ದೀನಿ ರೀ. ನಮ್ಮಲ್ಲಿ ಬಂಡಿ ನೋಡ್ರಿ ಎರಡು ಸಣ್ಣದ ರೀ. ಬಂಡಿನೂ ತೊಗೊಂಡಿಲ್ರಿ, ಭಾಳ ಕಷ್ಟ ಅದಲ್ರಿ. ಹಾಗಾಗಿ ನಾ ಬಂಡಿ ಕೂಡ ತೊಗೊಂಡಿಲ್ರಿ ಅಂತ ತೋತಾರ ರೀ ನಮ್ಮ ಮನ್ಯಾಗ. ಅದಕ್ಕೆ ಅದೇ ಬಂಡಿ ಮ್ಯಾಗೆ ರೊಟ್ಟಿನೂ ಹಾಗೆ ಮಾಡ್ತೀನಿ ನೋಡ್ರಿ. ಆಯ್ತು, ಚಪಾತಿನೂ ಎಲ್ಲನೂ ಕೂಡ ಅದ್ರ ಮ್ಯಾಗೆ ಮಾಡ್ತೀನಿ ರೀ. ರೊಟ್ಟಿ ಮಾಡೋದೇ ಭಾಳ ಕಷ್ಟ ಆಗ್ತದೆ ರೀ. ಬುಟ್ಟ್ಯಾಗ ಹಿಟ್ಟು ನಾದ್ಕೊಂಡು ಕೇಸಿಂದು ರೊಟ್ಟಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಕಷ್ಟ ಅದ ರೀ ನಮ್ಮದು. ರೊಟ್ಟಿ ಮುಂಡಿ ಕೂಡ ತೊಗೊಂಡಿಲ್ರಿ ನಾವು. ಅದೇ ರೊಟ್ಟಿ ಮ್ಯಾ ಬಂಡಿ ಮ್ಯಾಗೆ ಎಲ್ಲನೂ ಮಾಡೋದು ನೋಡ್ರಿ. ಲಟಸ್ಕೊಂಡು ಬಿಟ್ಟು ನಾನು ಚಮಚಲಿಂದೆ ಕೊರಿತಾ ಇದ್ದೀನಿ ನೋಡ್ರಿ. ಚಪಾತಿ ಚಮಚಲಿಂದ ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ ರೀ, ಯಾವ ರೀತಿ ಅಂತ ನೋಡ್ಬೋದು ರೀ. ಚಾಕು ಅದು ಏನೂ ಬಳಸಿಲ್ರ. ಈ ಬೆಲ್ಲದ ನೀರು ಕುದಿಲಾಕತ್ತಾವಲ್ರಿ, ಅವಾಗ ಅವು ಚಕೋಲಿ ಅನ್ಕರಿ ಕೊಯ್ಕೊಂಡಿವಲ್ರಿ. ಇಲ್ಲ ಖರ್ಚಲಿಂದ ಕೊಯ್ಕೊಂಡ್ಬಿಟ್ಟು ಇವಾಗ ಕುದಿಯೋ ನೀ ಕುದಿಯೋ ಬೆಲ್ಲದ ನೀರಲ್ಲಿ ಹಾಕಿಬಿಡ್ಬೇಕ್ರಿ. ಅವು ಹಾಕೊಂಡು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನೋಡಿರಿ. ತುಪ್ಪ, ಇಲಚ್ಚಿ, ಬೆಲ್ಲ, ನೀರಿದ್ರೆ ಮಾತ್ರ ಜಲ್ದಿನೇ ಚಕೋಲಿ ಆಗೋದು ನೋಡಿರಿ. ಸಿಂಪಲಾಗಿ ಚಕೋಲಿ ಮಾಡೋದ್ರಿ. ಈ ರೀತಿ ಮಾಡಿರಿ ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ತೆಂಗು ತೆಂಗಿನಕಾಯಿ ರೀ. ತೆಂಗಿನಕಾಯಿ ಹಸಿವು ಇರ್ತಲ್ಲ ರೀ, ಮೊನ್ನೆ ಅಮಾಸೆ ಇತ್ತಲ್ಲ ರೀ, ದೇವ್ರಿಗೆ ಹೊಡೆದಿವಿ, ತೆಂಗು ಉಳ್ದೀವಿ ರೀ. ಹಾಗಾಗಿ ಅವು ತೆಂಗು ಸಣ್ಣ ಕೊಯ್ಕೊಂಡು ಕೇಸಿಂದು ಮಿಕ್ಸಿಯಲ್ಲಿ ರುಬ್ಬಿ ನೀರು ಹಾಕಿಬಿಟ್ಟು ಹಾಲು ತೆಕ್ಕೋತಾ ಇದೀನಿ ನೋಡಿರಿ ಫ್ರೆಂಡ್ಸ್. ನೋಡ್ಬೋದು ರೀ ನೀವು, ಹಾಲು ತೆಕ್ಕೋತಾ ಇದೀನಿ ರೀ. ಅದಕ್ಕೆ ಮೇಡಮ್ ಅವ್ರು ನೋಡಿದ್ರಿ, ನಾನು ಟಿ ವಿಯಲ್ಲಿ ಮಾಡೋದು ನೋಡಿದ್ರಿ. ಅದಕ್ಕೆ ಅವ್ರದ್ದು ನೋಡ್ಕೇಸಿಂದು ನಾನು ಕೂಡ ಚಕೋಲಿ ಮಾಡ್ತಾಯಿದ್ದೀನಿ ನೋಡಿರಿ. ಆ ಮೇಡಮ್ ಅವ್ರು ತುಂಬ ಸೂಪರ್ ಹೇಳ್ಯಾರ ರೀ. ನನಗಂತೂ ಚಕೋಲಿ ತಿಂದ್ಮ್ಯಾಗಂತೂ ನಮ್ಮ ಮಕ್ಕಳು ತುಂಬ ಸೂಪರ್ ಅದ ಅಂತೇಳಿ ಎಲ್ಲನೇ ಖಾಲಿ ಮಾಡಿಬಿಟ್ಟಾರ್ರಿ. ಈ ಥ ಈ ಥರ ಮಾಡಿರಿ ಫ್ರೆಂಡ್ಸ, ತುಂಬ ಸೂಪರಾಗಿ ಬರ್ತದೆ ರೀ. ಟೇಸ್ಟಿ ಕೂಡ ತುಂಬ ಚೆನ್ನಾಗಿರ್ತದೆ ನೋಡಿರಿ. ಇವಾಗ ಅವು ಎಲ್ಲ ಕುದ್ದಾವ್ರಿ. ಚಕೋಲಿಗಳು ಅಷ್ಟು ಹಾಕಿನಲ್ರಿ ಬೆಲ್ಲದಲ್ಲಿ ಕುದ್ದಾವ್ರಿ. ಅದಕ್ಕೆ ಈಗ ಇವು ಕುದಿಸ್ಕೊಂಡ್ಮ್ಯಾಗ ಹಾಲು ಹಾಕೊಂಡು ನೋಡಿರಿ. ಹಾಲು ಹಾಕೊಂಡು ಬಿಟ್ಟು ಕೇಸಿಂದ ಅನ್ಕರ ಸ್ವಲ್ಪ ಮುಚ್ಚಳ ಮುಚ್ಚಬೇಕ್ರಿ. ಮುಚ್ಚಿ ಕೇಸಿಂದು ತೆಗ್ದ್ರೆ ನೋಡ್ರಿ ಯಾವ ರೀತಿ ಕಾಣ್ತದೆ ಅಂತೇಳಿ ಕೇಸಿಂದು ತುಂಬ ಸೂಪರಾಗಿ ಬರ್ತದೆ ರೀ. ಭಾಳ ಟೇಸ್ಟಿಯಾಗಿರ್ತದೆ ರೀ. ಚಕೋಲಿ ಯಾರು ಅನ್ನರಲ್ರಿ, ಇಷ್ಟಪಟ್ಟು ಆ ರೀತಿ ತಿಂತಾರೆ ನೋಡ್ರಿ. ಚಕೋಲಿ ಅಂತೂ ಮಸ್ತಾಗಿ ಬರ್ತದೆ ನೋಡ್ರಿ. ನೀವು ಕೂಡ ಟ್ರೈ ಮಾಡಿರಿ. ಚಕೋಲಿ ಯಾವ ರೀತಿ ಅಂತೇಳಿ ಕೇಸಿಂದು ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ. ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಹೇಳಿ. ಹಾಕೋತಾ ಇದ್ದೀನಿ ನೋಡ್ರಿ ಹಾಲು ನೋಡ್ರಿ, ತೆಂಗಿನ ಹಾಲು ನೋಡ್ರಿ. ತೆಂಗ ಒಡೆದು ಬಿಟ್ಟು ಅಮಸಿ ಅದಲ್ರಿ, ಒಡೆದು ಬಿಟ್ಟು ಮಿಕ್ಸಿಯಲ್ಲಿ ರುಬ್ಬಿ ಹಾಲು ತೆಕ್ಕೊಂಡು ನೋಡಿರಿ. ತೆಕ್ಕೊಂಡು ಹಾಕಿನಿ, ಭಾಳ ಚೆನ್ನಾಗಿತ್ತು ರೀ, ಭಾಳ ಟೇಸ್ಟಿಯಾಗೂ ಇರ್ತದೆ ರೀ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ ಒಂದ್ಸರಿ. ನೋಡಿರಿ ಎಷ್ಟು ಸೂಪರಾಗಿ ಬಂದದ ಅಂತ ಹೇಳ್ಕೇಸಿಂದು ನೋಡ್ಬೋದು ರೀ. ನೋಡ್ರಿ, ತುಂಬ ಸಿಂಪಲಾಗಿ ಮಾಡೋದ್ರಿ. ನಾವು ಒಲೆ ಮ್ಯಾಗೆ ಮಾಡ್ತೀನಿ ರೀ ಎಲ್ಲನೂ ಕೂಡ.
ಗ್ಯಾಸ್ ಇಲ್ಲಲ್ರಿ ನಮ್ಮಲ್ಲಿ, ಅದ ರಾಷನ್ ಕಾರ್ಡ್ ಅದು ಏನಿಲ್ಲಲ್ರಿ, ಹಾಗಾಗಿ ಗ್ಯಾಸ್ನೂ ಇಲ್ಲ ರೀ. ಎಲ್ಲ ಕೂಡ ನಾನು ಒಲೆ ಮ್ಯಾಗೆ ಮಾಡೋದು ನೋಡಿರಿ ಫ್ರೆಂಡ್ಸ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಮಾತ್ರ ನಾನು ವೀಡಿಯೋ ಮಾಡೋಕ್ಕಾಗೋದು ನೋಡಿರಿ ಫ್ರೆಂಡ್ಸ. ಕಮೆಂಟ್ನಲ್ಲಿ ಚಕೋಲಿ ಯಾವ ರೀತಿ ಅಂತ ಹೇಳ್ರಿ ಫ್ರೆಂಡ್ಸ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ.